ಎಲ್ಲರಿಗೂ ನಮಸ್ತೆ. Happy family Manjunath ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸೆಷನ್ನಲ್ಲಿ ಹತ್ತನೇ ತರಗತಿ ದ್ವಿತೀಯ ಭಾಷೆ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟ ಪಾರ್ಟ್ ಒನ್ ಅಂದರೆ ಸಮೇಟಿವ್ ಅಸೆಸ್ಮೆಂಟ್ ಒನ್ಗೆ ಎಸ್ ಎ ಒನ್ಗೆ ಬೇಕಾಗಿರ್ತಕ್ಕಂತಹ ಎರಡು ಮೂರು ವಾಕ್ಯಗಳಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅದು ಈ ಒಂದು ಸೆಷನಲ್ಲಿ ಜಸ್ಟ್ ಒಂದು ನಾಲ್ಕೈದು ಪ್ರಶ್ನೆಗಳನ್ನು ಮಾತ್ರ ನಾನು ಸರಳವಾಗಿ ವಿನ್ಯಾಸ ಮಾಡಿದ್ದೀನಿ. ಬನ್ನಿ, ತಡ ಮಾಡೋದು ಬೇಡ. ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ನೀವು, ಎದುರಿಸುತ್ತಿರುವ ಸಮಸ್ಯೆಗಳು ಯಾವುವು, ಏನು, ಯಾವ ಪ್ರಾಬ್ಲಮನ್ನು ಫೇಸ್ ಮಾಡ್ತಾ ಇರ್ತಕ್ಕಂಥವ್ರು ಯಾರವರು. ಚಿತ್ರದಲ್ಲಿ ನೋಡಿ, ರೈತರು ಎದುರಿಸ್ತಿರುವ ಸಮಸ್ಯೆಗಳು ಹಸಿ ಮಸಿ ಕೃಷಿಯಿಂದ ಈ ಪ್ರಶ್ನೆಯನ್ನು ತಗೊಂಡಿದ್ದೀನಿ ನಾನು. ಮಳೆಯ ಅಭಾವ. ಇವತ್ತು ಮಳೆ ಬಂದರೆ ಪ್ರವಾಹ ರೂಪದಲ್ಲಿ ಬರುತ್ತೆ, ಇಲ್ಲಾಂದರೆ ಒಂದು ಹನಿ ನೀರಿಲ್ಲ. ಅತಿವೃಷ್ಟಿ ಅಥವಾ ಅನಾವೃಷ್ಟಿಗೆ ತುತ್ತಾಗಿದ್ದಾನೆ ರೈತ. ಅವನು ಬೆಳೆದಿರ್ತಕ್ಕಂಥ ಬೆಳೆ ಎಲ್ಲಿಗೆ ತಗೊಂಡು ಹೋಗ್ತಾನೆ? ರಸ್ತೆಯಲ್ಲಿ ಮಾರೋಕ್ಕಾಗುತ್ತಾ? ಎಲ್ಲಂದ್ರಲ್ಲಿ ಮಾರೋಕ್ಕಾಗುತ್ತಾ? ನೀವು ಹೇಗೆ ಸ್ಕೂಲ್ಗೆ ಹೋಗಿ ವಿದ್ಯೆ ಕಲಿತೀರಾ, ಗುರುಕುಲ ಆಶ್ರಮದಲ್ಲಿ ವಿದ್ಯೆ ಕಲಿತೀರಾ? ರೈತ ಒಂದು ಕಡೆ ಮಾರೋದಕ್ಕೆ ಅವನಿಗೊಂದು ಜಾಗ ಬೇಕಲ್ವ? ಮಾರುಕಟ್ಟೆ ಸಮಸ್ಯೆ ಇದು ಅವನ ಕಣ್ಣಿಗೆ ಬಹಳ ಕಣ್ಣಲ್ಲಿ ನೀರು ಬರ್ತಕ್ಕಂತಹ ಒಂದು ಅಂಶ ಇದು. ನೆಕ್ಸ್ಟ್ ನೋಡಿ, ಅವನು ಬೆಳೀತಾನೆ. ಅವನು ಭತ್ತ, ರಾಗಿ, ತರಕಾರಿ, ಹಣ್ಣು, ವಿಧ ವಿಧವಾದ ಬೆಳೆಗಳನ್ನು ಬೆಳೀತಾನೆ ಸಂತೋಷವಾಗಿ. ಆದರೆ ಅವನು ಬೆಳೆದಿರ್ತಕ್ಕಂಥ ಬೆಳೆಗಳನ್ನು ಈ ಮೇಲ್ಗಡೆ ಇದೆಯಲ್ಲ, ನಾನು ಹೈಲೈಟ್ ಮಾಡ್ತೀನಿ ನೋಡಿ. ನೋಡಿ ಇಲ್ಲಿರ್ತಕ್ಕಂಥ ಕ್ರಿಮಿಕೀಟ ಜೋಡಿ ಪದ, ಈ ಕ್ರಿಮಿಕೀಟಗಳು ತಿಂದಾಕ್ಬಿಟ್ರೆ ಪಾಪ ಅವನು ಆತನ ತಗೊಂಡೋಗಿ ವ್ಯಾಪಾರ ಮಾಡಿದ್ರೆ ಯಾರಾದ್ರೂ ತಗೊಂತಾರ? ಅರ್ಧಂಬರ್ಧ ಹುಳ ಬಿದ್ದಿರೋದು, ತಿಂದಿರೋದು ಅಥವಾ ಕೆಟ್ಟಿರೋದನ್ನು ನಾವು ಕೊಟ್ಟರೆ ಗ್ರಾಹಕರು ತಗೊಂತೀರ? ನಾವು ಅದನ್ನೆಲ್ಲ ಅವನು ಚೆಲ್ಲಬೇಕಾಗುತ್ತೆ. ಈ ಕ್ರಿಮಿಕೀಟಗಳ ಹಾವಳಿ ಅವನಿಗೆ ಬಹಳ ತೊಂದರೆ ಕೊಡ್ತಾ ಇದೆ. ನೆಕ್ಸ್ಟು ಅವನು ನೀರನ್ನು ಪಂಪ್ ಮಾಡಬೇಕಲ್ವ, ವಿದ್ಯುತ್ ಸಮಸ್ಯೆ. ಕರೆಂಟ್ ಒಂದಿಲ್ಲ ಅಂದರೆ ಯಾವ ಕೆಲಸಗಳಾಗುತ್ತೆ? ಅದು ರೈತ ಆಗಿರಲಿ, ಕೈಗಾರಿಕೆ ಆಗಿರಲಿ. ಇವತ್ತು ಕರೆಂಟನ್ನು ವಿದ್ಯುತ್ ಸಮಸ್ಯೆ ರೈ ಸರ್ಕಾರ ಹೇಳ್ತಾ ಇದೆ ಕೊಡಬೇಕು, ಕೊಡ್ತಾ ಇದ್ದೀರಿ ಅಂತ. ಎಷ್ಟು ಕೊಡ್ತಾ ಇದ್ದಾರೆ ಸರ್ಕಾರ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಮಕ್ಕಳೇ. ನೋಡೋಣ ಸ್ಲೈಡಲ್ಲಿ ಕ್ರಿಮಿಕೀಟಗಳ ಹಾವಳಿ ಫೇಸ್ ಮಾಡ್ತಾ ಇದ್ದಾನೆ. ವಿದ್ಯುತ್ ಸಮಸ್ಯೆ ಅಂತೂ ಈಗ ನೋಡ್ಬೋದು, ಆ ವಿದ್ಯುತ್ ಓಡೇ ಓಡೋಗ್ಬಿಡುತ್ತೆ, ಕ್ರಿಮಿಕೀಟಗಳು ತಿಂದಾಕ್ತಾ ಇದ್ದಾವೆ. ಹ್ಞೂ ಈ ಪರಿಸ್ಥಿತಿಯಲ್ಲಿ ಇದ್ದಾನೆ ರೈತ ಪಾಪ. ಇದು ಒಂದು ಅಂಶವನ್ನು ನೀವು ಬರಿಬೋದು. ಹೋಗಿ ಅವನೇನೋ ಬೆಳೆದಿರ್ತಾನೆ, ಓಕೆ, ಚೆನ್ನಾಗಿ ಆಗಿರುತ್ತೆ. ಮತ್ತು ಅವನ ಮಧ್ಯೆ ಬ್ರೋಕರ್ ಒಬ್ಬ ದಲ್ಲಾಳಿ ಮಧ್ಯವರ್ತಿ ಬಂದು ಅವನು ಬೆಳೆದಿರ್ತಕ್ಕಂಥ ಬೆಳೆಯನ್ನು ವ್ಯಾಪಾರ ಮಾಡಿ ತೊಗೊಂಡೊರ್ಟೋಗ್ತಾನೆ. ಒಂದು ಲಕ್ಷಕ್ಕೆ ವ್ಯಾಪಾರ ಆದರೆ ಅವನು ಐದು ಲಕ್ಷ ದುಡ್ಕೊತಾನೆ. ಯಾರ ಜೇಬು ತುಂಬಿತು? ಆ ಮಧ್ಯವರ್ತಿಯ ಜೇಬು ತುಂಬಿತು. ಅದಕ್ಕೆ ಸರ್ಕಾರ ನೇರವಾಗಿ ಇದನ್ನು ಖರೀದಿ ಮಾಡಿದ್ರೆ ಉತ್ತಮ ಅನ್ನೋದು ಈ ಅಂಶವನ್ನು ನಾವು ಹೇಳ್ಬೋದು ಈ ಅಂಶದಲ್ಲಿ. ನೆಕ್ಸ್ಟು ಭೂಮಿ ಬರಡಾಗ್ತದೆ, ಫಲವತ್ತತೆ ಇಲ್ಲ. ಭೂಮಿ ಫಲವತ್ತತೆ ಇದ್ದರೆ ಫಲ ಕೊಡುತ್ತೆ, ಇಲ್ಲಾಂದರೆ ಈ ರೀತಿ ಬೆಳೆ ಬೆಳೆಯೋದಕ್ಕೆ ಸೂಕ್ತ ಆಗೋದಿಲ್ಲ, ಭೂಮಿ ಬರಡಾಗ್ತಾ ಇದೆ. ನೋಡೋಣ ಸ್ಲೈಡ್ಸಲ್ಲಿ ಏನು ಬರುತ್ತೆ ಅಂತ. ಬ್ರೋಕರ್ ದಲ್ಲಾಳಿಗಳ ಹಾವಳಿ, ಭೂಮಿ ಬರಡಾಗುತ್ತಿದೆ. ಇಬ್ಬರು ಮಧ್ಯವರ್ತಿಗಳ ಕಾಟ ರೈತನಿಗೆ ಬಹಳಷ್ಟಿದೆ. ಅದಕ್ಕೆ ರೈತ ತನ್ನಿಂದ ಆಗದೆ ಅಸಹಾಯಕನಾಗುವಂಥ ಪರಿಸ್ಥಿತಿಗಳು, ಆತ್ಮಹತ್ಯೆಗೆ ಶರಣಾಗ್ತಕ್ಕಂಥ ಪರಿಸ್ಥಿತಿಗಳನ್ನು ಇಲ್ಲಿ ನೋಡ್ಬೋದು ನಾವು. ಭೂಮಿ ಬರಡಾಗ್ತಾ ಇದೆ. ಇಲ್ಲಿ ನೋಡಿ ಮಕ್ಕಳೇ, ಆರು, ಮಗು, ನಾಯಿ, ಕಣ್ಣು. ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿಯಿಂದ ಒಂದು ಪ್ರಶ್ನೆ ತಗೊಂಡಿದ್ದೀನಿ ನಾನು. ಪುಟ್ಟರಾಜರು ಕಣ್ಣುಗಳನ್ನು ಹೇಗೆ ಕಳ್ಕೊತಾರೆ ಅಂತ ಅದು ನಿಮಗೆ ಪಾಠದಲ್ಲಿ ಎರಡನೇ ಪ್ಯಾರದಲ್ಲೇ ಬರುತ್ತೆ. ಒಂಥರ ಕರುಣಾಜನಕವಾದ ಕರುಳು ಕಿತ್ತಿ ಬರುವಂತಹ ಒಂದು ದೃಶ್ಯ. ಅವ್ರಿಗೆ ಖುಷಿಯಾಗಿ ಹೇಳ್ಕೊಡ್ತಾರೆ, ಅವರಲ್ಲಿ ಯಾವುದೇ ದುಃಖ ಇರಲಿಲ್ಲ. ಆದರೆ ಅದು ಓದಿದ ಮೇಲೆ ನಮಗನ್ಸುತ್ತೆ, ಕೇವಲ ಆರು ತಿಂಗಳ ಮಗುವಾಗಿದ್ದಾಗ, ಕೇವಲ ಆರು ತಿಂಗಳ ಮಗುವಾಗಿದ್ದಾಗ ಪುಟ್ಟರಾಜರು, ತಾಯಿಯ ತೊಡೆ ಮೇಲೆ ಬೆಳೀತಾ ಇರ್ತಕ್ಕಂಥ ಪುಟ್ಟರಾಜರು, ಆಗ ಅವ್ರಿಗೆ ಕಣ್ಣಿಗೆ ಬೇನೆ ಬರುತ್ತೆ, ರೋಗ, ಪಾಯಿಂಟ್ ಒನ್. ಆಗ ನಾಟಿ ವೈದ್ಯ ಮಾತ್ರ ಇತ್ತು. ಏನು ನಾವು ಆಯುರ್ವೇದ ಅಂತ ಹೇಳ್ತೀರಲ್ಲ, ಈ ಥರ ಈಗ ಇರ್ತಕ್ಕಂಥ ಚಿಕಿತ್ಸಾ ವ್ಯವಸ್ಥೆ ಇರಲಿಲ್ಲ, ನಾಟಿ ವೈದ್ಯ ಮಾತ್ರ ಇತ್ತು ಆ ಕಾಲಕ್ಕೆ. ವೈದ್ಯರು ಚೆಕ್ ಮಾಡಿ ಈ ಬೇನೆ ಬಂದಿದೆಯಲ್ಲ ಕಣ್ಣಿಗೆ, ಅಲ್ಲಿಗೆ ನಾಯಿಯ ಮೈಯಲ್ಲಿರುವ ತೊನಸಿ ಹುಳವನ್ನು ಮುಟ್ಟಿಸಬೇಕು ಅಂತಾರೆ. ಅದೇ ಥರ ನಾಯಿಯ ಮೈಯಲ್ಲಿ ಹುಳ ತಂದು ಮುಟ್ಟಿಸ್ಬೇಕಾದ್ರೆ ಅದು ಕೈ ಜಾರಿ, ಆಕಸ್ಮಿಕವಾಗಿ ಕೈ ಜಾರಿ ಕಣ್ಣಿನ ಗುಡ್ಡೆ ಒಳಗಡೆ ಬಿದ್ದು ಕಣ್ಣಿನ ರೋಗವನ್ನು ವಾಸಿ ಮಾಡದೆ ಕಣ್ಣಿನ ಗುಡ್ಡೆಯನ್ನು ಹರಿದಾಕ್ತು. ಎಷ್ಟು ಒಂಥರ ಆರು ತಿಂಗಳ ಮಗುವಿಗೆ ಈ ರೀತಿ ಆಯಿತು ಅಂದ್ರೆ ಅವರು ಶಾಶ್ವತ ಕಣ್ಣನ್ನೇ ಕಳ್ಕೊಂಬಿಟ್ರು. ಹಾಗಾಗಿ ನಿಜವಾಗ್ಲೂ ಈ ಒಂದು ಪ್ರಶ್ನೆ ಬರಿಬೇಕಾದ್ರೆ ನಮಗೆ ಮನಸ್ಸು ದುಃಖವಾಗಿ ಅಳಬೇಕು, ಅಕ್ಷರಗಳು ಸಂತೋಷವಾಗಿ ಬರಿಬೋದು, ಮನಸ್ಸಿನ ದುಃಖ ಇಲ್ಲಿ ತೋರಿಸ್ಬೇಕಾಗುತ್ತೆ ನಾವು. ಇದು ಎರಡನೇ ಪ್ರಶ್ನೆ ಆಗುತ್ತೆ. ನಾವು ಹೇಗೆ ಮನೆಗಳನ್ನು ಎಲ್ಲಿ ಕಟ್ತೀರಿ? ಲೇಔಟ್ಗಳಲ್ಲಿ ಅಥವಾ ಊರೊಳಗಡೆ, ಊರಿನ ಆಚೆ ಆದರೂ ಆಗ್ಬೋದು. ಓಕೆ, ನಮ್ಮ ಮನೆಗಳು ಮನುಷ್ಯ ಬುದ್ಧಿವಂತ ಅಲ್ವಾ, ಮನುಷ್ಯ, ಹಾಗಾಗಿ ಅವ್ನಿಗೆ ಬೇಕಾಗಿರೋ ಕಡೆ ಆಯ್ಕೆ ಮಾಡ್ತಾನೆ. ಪಕ್ಷಿಗಳು ಎಲ್ಲೆಲ್ಲಿ ಗೂಡು ಕಟ್ಟುತ್ತೆ, ಹಕ್ಕಿಗಳು ಗೂಡನ್ನು ಕಟ್ಟತಕ್ಕಂಥ ಪ್ಲೇಸ್ ಎಲ್ಲಿ? ಯಾಕಂದರೆ ಮನುಷ್ಯನ ಕೈಯಿಂದ ತಪ್ಪಿಸ್ಕೊಬೇಕಲ್ವ, ಇಲ್ಲಾಂದರೆ ಮನುಷ್ಯ ಅಥವಾ ಪ್ರಾ ಬೇಟೆಯಾಡುವ ಪ್ರಾಣಿಗಳು ಅದನ್ನು ನಾಶ ಮಾಡುತ್ತೆ ಅಂದ್ಬಿಟ್ಟು ಬೆಟ್ಟದ ತುದಿ ನಾನು ತೋರಿಸ್ತೀನಿ ನೋಡಿ. ನೋಡಿ, ಈ ಈ ಟಾಪಲ್ಲಿ ಕಟ್ಟುತ್ತೆ. ನಾವೆಲ್ಲ ಹೋದರೆ ಹೋಗ್ತೀರಿ ಅಭಿಮನ್ಯು ಥರ, ಮತ್ತೆ ಬರೋಕ್ಕಾಗಲ್ಲ ನಮ್ಮಿಂದ. ಬೆಟ್ಟದ ತುದಿ ಇಲ್ಲಿ ನೋಡಿ, ಈ ಮರದ ಟಾಪಲ್ಲಿ ಇಲ್ಲಿ ಕಟ್ಟುತ್ತೆ. ಆಮೇಲೆ ನೋಡಿ ದ್ವೀಪ, ಮೂರು ಕಡೆ ನೀರು, ಎಲ್ಲ ಕಡೆ ನೀರು, ಸುತ್ತು ನೀರು, ಸುತ್ತು ನೀರು, ಒಂದು ಕಡೆ ಭೂಮಿ, ದ್ವೀಪ, ಅಲ್ಲಿ ಕಟ್ಟುತ್ತೆ. ಅಲ್ಲಿ ಹೋಗೋದ್ರೆ ಮನುಷ್ಯ ಅದೇ ಹೋಗ್ತಾನೆ, ಬರೋಕ್ಕಾಗಲ್ಲ ಅಂತ. ನೋಡಿ, ರಕ್ತ ಹೆಪ್ಪುಗಟ್ಟುವ ಶೀತಲ ಧ್ರುವ ಪ್ರದೇಶ.
ಮೊಸರು ಮೊಸರಾದಂಗೆ ಆಗ್ಬಿಡುತ್ತೆ ಈ ಜಾಗದಲ್ಲಿ ನಾವೇನಾದರೂ ಹೋದ್ರೆ. ಇಲ್ಲಿ ಹಕ್ಕಿಗೂಡುಗಳು ಸೇಫ್ ಆಗಿರುತ್ತೆ ಅಂತ. ಬನ್ನಿ ಸ್ಲೈಡಲ್ಲಿ ನೋಡ್ತಾ ಹೋಗೋಣ ಏನು ಕೊಟ್ಟಿದ್ದೀನಿ ಅಂತ. ಬೆಟ್ಟದ ತುದಿ, ಮರದ ಮೇಲೆ ದ್ವೀಪ, ರಕ್ತ ಹೆಪ್ಪುಗಟ್ಟುವ ಶೀತಲ ಧ್ರುವ ಪ್ರದೇಶ, ತುಂಬ ಕೋಲ್ಡ್ ಇರ್ತಕ್ಕಂಥ, ಅದೇಂದ್ರೆ ರಕ್ತ ಹೆಪ್ಪುಗಟ್ಟುತ್ತೆ. ಮನುಷ್ಯನೇ ನುಸುಳಲಾರದ ನಿಬಿಡ ವನಶ್ರೇಣಿ, ವನ ಅಂದರೆ ಕಾಡು, ಮನುಷ್ಯ ಒಳಗಡೆನೂ ಹೋಗೋಕ್ಕಾಗೋದಿಲ್ಲ. ಆ ಬೇಲಿ, ಕಲ್, ಮುಳ್ಳು, ಆ ದಟ್ಟವಾದ ರೆಂಬೆ ಕೊಂಬೆಗಳು ಒಳಗಡೆ ಹೋದ್ರೆ ಅವನ ರಕ್ತ ಸಿಕ್ತವಾಗ್ಬಿಡುತ್ತೆ ಅವನ ಬಾಡಿ ಎಲ್ಲ, ದೇಹ ಎಲ್ಲ. ಹಾಗಾಗಿ ವನಶ್ರೇಣಿ ಈ ಜಾಗದಲ್ಲಿ ಹಕ್ಕಿಗಳು ಗೂಡನ್ನ ಕಟ್ಟುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಮಕ್ಕಳೇ, ಇದನ್ನು ಕೂಡ ನೀವು ಈ ರೀತಿ ತಿಳ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ದುರಾಕ್ರಮಣ, ಹೇಗೇನು ಹಸಿ ಮಸಿ ಕೃಷಿಗೆ ಬರ್ತೀನಿ. ಸೂರ್ಯ ಮುಳುಗದ ಸಾಮ್ರಾಜ್ಯ ಸ್ಥಾಪಿಸ್ಬೋದು, ಗೊತ್ತಾಯ್ತು ನಿಮಗೆ. ನಮ್ಮ ರಕ್ಷಣಾ ಪಡೆ ಏಕೆ ಪ್ರಬಲವಾಗಿರಬೇಕು? ಈಗ ತಾನೇ ಪೆಹಲ್ಗಾಮ್ ಅಟ್ಯಾಕ್ ಆಗಿದೆ, ಅದರಲ್ಲಿ ನಮ್ಮವ್ರು ಸಿಂಧೂರ ಆಪರೇಷನ್ ಸಿಂಧೂರದಲ್ಲಿ ಏನು ಮಾಡಿದ್ರು ಅಂತ ಗೊತ್ತಿದೆ. ನಮ್ಮ ಡಿಫೆನ್ಸ್ ಸ್ಟ್ರಾಂಗ್ ಆಗಿ ಇದ್ದಿದ್ರಿಂದ ಅವರು ಬಾಲ ಮುದುಡಿದ್ರು, ಇಲ್ಲಾಂದ್ರೆ ಅದು ನಾವು ಅವ್ರಿಗೆ ಶರಣಾಗಬೇಕಾಗಿತ್ತು ಅನ್ನೋ ಪರಿಸ್ಥಿತಿ ಇರ್ತಾಯಿತ್ತು. ಅಷ್ಟು ಡಿಫೆನ್ಸ್ ಸ್ಟ್ರಾಂಗ್ ಆಗಿದೆ. ಬನ್ನಿ ಪ್ರ ಅಂಶಗಳನ್ನು ನೋಡೋಣ. ಒಂದು ವೇಳೆ ನಮ್ಮ ರಕ್ಷಣಾ ಪಡೆ ಪ್ರಬಲವಾಗಿಲ್ಲ ಅಂದರೆ, ಸ್ಟ್ರಾಂಗ್ ಆಗಿಲ್ಲ ಅಂದರೆ ಡಿಫೆನ್ಸು, ಶತ್ರು ದೇಶದವರು ಅವ್ರು ಯಾರನ್ನಾಗಿರಲಿ, ಶತ್ರು ದೇಶದವರು ನಮ್ಮ ಮೇಲೆ ದುರಾಕ್ರಮಣ, ಮೋಸದ ದಾಳಿ ಹೇಳಿದ್ನಲ್ವ, ಪೆಹಲ್ಗಾಮಲ್ಲಿ ಅಟ್ಯಾಕ್ ಆಗಿದ್ದು ಅದೇ ಥರ ನಮ್ಮನ್ನು ಗುಲಾಮರನ್ನಾಗಿ ಅವ್ರ ಕಂಟ್ರೋಲ್ಗೆ ತೊಗೊಂಡ್ಬಿಡ್ತಾರೆ, ಜೀತದಾಳಾಗಿ ಮಾಡ್ಕೊಂಡ್ಬಿಡ್ತಾರೆ. ಬ್ರಿಟಿಷವರು ನಮ್ಮನ್ನು ಇನ್ನೂರು ವರ್ಷ ಆಳಿರೋದು ಸೂರ್ಯ ಮುಳುಗದ ಸಾಮ್ರಾಜ್ಯ ಸ್ಥಾಪಿಸಿ, ಅಂದರೆ ಇಂಗ್ಲೆಂಡ್ನವ್ರು ಬಂದು ಹೆಂಗೆ ನಮ್ಮಲ್ಲಿ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ್ರು ಅದೇ ಥರ ಇನ್ನೊಬ್ರು ಯಾರೋ ಬರ್ತಾರೆ ಅಂತೇಳಿ. ಸಿಂಪಲ್ ಆಗಿದೆ ಈ ಪ್ರಶ್ನೆಗೆ ಉತ್ತರ. ಮಕ್ಕಳೇ, ನಾಲ್ಕು ಪ್ರಶ್ನೆಗಳು ಮಾತ್ರ ನಿಮಗೆ ಉಣಬಡಿಸಿದ್ದೀನಿ ನಾನು, ಜೀರ್ಣ ಮಾಡ್ಕೊಳ್ಳಿ, ಓದಿ. ನಾಳೆ ಸೆಷನಲ್ಲಿ ಒಂದು ಸ್ವಲ್ಪ ಅಲಂಕಾರ, ಇನ್ನೊಂದು ನಾಲ್ಕೈದು ಪ್ರಶ್ನೆಗಳು, ಒಂದು ಯಾವ್ದನ ಗಾದೆ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. Thank you so much video watch ಮಾಡಿದ್ದಕ್ಕೆ.